ಯಾವ ಅದು ಅಂಗನವಾಡಿ ಅಂದ್ರೆ ಹಿರೇಶಾನಿ.
ಹಿರೇಸಾನಿ ಅಂಗನವಾಡಿ, ಬೆಳ್ಳೂರು ಗ್ರಾಮ ಪಂಚಾಯತಿ.
ನಮ್ಮ ಬೆಳ್ಳೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ, ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂಥ ಹಿರೇಶಾನಿಯ ಒಂದು ಅಂಗನವಾಡಿಯಲ್ಲಿ ಸುಮಾರು 13 ಮಕ್ಕಳಿರುವಂಥ ಒಂದು ಅಂಗನವಾಡಿಯಲ್ಲಿ ಅಲ್ಲಿ ಮಕ್ಕಳು ಒಂದು ಊಟ ಮಾಡಿದ್ದು ಒಂದೇ ಅಲ್ಲ, ಅದು ವಿಟಮಿನ್ ಎ ಇದು Vitamin syrup ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ.
Vitamin syrup.
ಆ ನಂತರ ಅವರಿಗೆ ವಾಮಿಟ್ ಆಯಿತು, ಇನ್ನೊಂದಾಯಿತು ಅಂತ ಹೇಳ್ತಾರೆ, ಅಥವಾ ನೀರಿಂದ ಆಯಿತು ಏನೋ ಗೊತ್ತಿಲ್ಲ. ಒಟ್ಟು ನೀರು ಮತ್ತು ವಿಟಮಿನ್ ಏನು ಕೊಟ್ಟಿದ್ದಾರೆ ಮತ್ತು ಫುಡ್ ಮೂರನ್ನೂ ಸಹ ಚೆಕ್ ಮಾಡಲಿಕ್ಕೆ ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಅದನ್ನು ಬಂದ ಮೇಲೆ ಏನಂತ ಗೊತ್ತಾಗುತ್ತೆ. ಬಟ್ ಚಿಕ್ಕ ಚಿಕ್ಕ ಮಕ್ಕಳು, ತಂದೆ ತಾಯಿಗಳೆಲ್ಲ ಭಯ ಬಿದ್ದಿದ್ರು. ನಾವು ಅದಕ್ಕೋಸ್ಕರ ಇಮಿಡಿಯೇಟ್ಲಿ ಮೇಘಾನ್ ಆಸ್ಪತ್ರೆ ಶಿಫ್ಟ್ ಮಾಡಿ ಈಗ DHO ಮತ್ತು ನಮ್ಮ THO ಎಲ್ಲರೂ ನಿಂತ್ಕೊಂಡಿದ್ದಾರೆ. ನಮ್ಮ
DS.
ಮಹಿಳಾ ಮತ್ತು ಮಕ್ಕಳ ಎಲ್ಲರೂ ಇದ್ದಾರೆ.
DS 1 2 ಇಬ್ಬರು ಬಂದಿದ್ದಾರೆ, ಮತ್ತು ಎಲ್ಲರೂ ಬಂದಿದ್ದಾರೆ. ಎಲ್ಲ ಸಿಬ್ಬಂದಿ ವರ್ಗದವರು ನಿಂತ್ಕೊಂಡು ಆ ಮಕ್ಕಳ ಯೋಗಕ್ಷೇಮವನ್ನು ನೋಡ್ಕೊಳ್ಳಿಕ್ಕೆ ಎಲ್ಲರೂ ಬಂದಿದ್ದಾರೆ.
ಸರ್, ವಿಟಮಿನ್ ಅಂದ್ರೆ ವಿಟಮಿನ್ ಎ ಅಂದ್ರೆ ಗೌರ್ಮೆಂಟಿಂದ ಬಂದಿರೋದು ಸರ್ ಏನಾದ್ರು?
ಹೌದೌದು ಹೌದು.
ಹೌದು ಹೌದು, ಗೌರ್ಮೆಂಟಿಂದ ಬಂದಿದ್ದಾರೆ, ಡಾಕ್ಟ್ರೇ ಕೊಟ್ಟಿರೋದು. ಬಟ್ ಅದು ಏನಾಗಿದೆ, ಅದರಿಂದ ಆಗಿದ್ದು ಅಥವಾ ನೀರಿಂದ ಆಗಿದ್ದು ಇನ್ನೊಂದಾಗಿದ್ದು ಗೊತ್ತಿಲ್ಲ.
ಬೇರೆ
ಒಟ್ಟು ಬೇರೆ ಎಲ್ಲೂ ಆಗಿಲ್ಲ, ಅಲ್ಲೊಂದು ಮಾತ್ರ ಆ ಒಂದು ಅಂಗನವಾಡಿ ಇದರಲ್ಲಿ ಮಾತ್ರ ಆಗಿದೆ. ಅದನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಆ ಚಿಕ್ಕ ಮಕ್ಕಳಾಗಿದ್ದರಿಂದ ಅದು ಯಾವುದರಿಂದ ಬಂದು ನೋಡಿಬಿಟ್ಟು ಮುಂದೆ ಏನು ಮಾಡ್ಬೇಕು ಅನ್ನೋದು ಆ ಫುಡ್ಡನ್ನು ಅಥವಾ ಇನ್ನೊಂದು
ಸರ್, ಈಗ ಬೆಳಗ್ಗೆ ರಿಪ್ಪನ್ಪೇಟೆ ಹಾಸ್ಪಿಟ್ಲ್ ಇದೆ ಸರ್, ಅಲ್ಲಿ ಕರೆಕ್ಟಾಗಿ ಟ್ರೀಟ್ಮೆಂಟ್ ಸಿಕ್ಕಿಲ್ಲ ಅಂತ ಒಂದು ಆರೋಪ ಇದೆ ಸರ್ ಪೋಷಕರದ್ದು.
ಇಲ್ಲ. ರಿಪ್ಪನ್ಪೇಟೆ ಇದರಲ್ಲಿ ಬೆಳಗ್ಗೆ ಏನು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಬಟ್ ಅಲ್ಲಿ ಬೇಡ ಅಂತಲೇ ಇಲ್ಲಿ ಕಳಿಸಿರೋದು. ಅಲ್ಲಿ ಆ ಮಕ್ಕಳಿಗೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ 13 ಮಕ್ಕಳಿಗೆ ನೋಡ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ಇಲ್ಲಿಗೆ ಇಮಿಡಿಯೇಟ್ಲಿ ಕಳಿಸ್ಕೊಟ್ಟಿದ್ದೀವಿ. ಇಲ್ಲೇ ಈಗ ಎಲ್ಲ ಡಾಕ್ಟ್ರು ಇಲ್ಲೇ ಇದ್ದಾರೆ, DHO ಇದ್ದಾರೆ, ಸಂಬಂಧಪಟ್ಟ ಎಲ್ಲ ಡಾಕ್ಟ್ರು ಇರೋದ್ರಿಂದ ಇಲ್ಲಿ ಕೇರ್ ತಗೊಳ್ತಾರೆ ಅಂತ ಇಲ್ಲಿ ಕರ್ಕೊಂಡ್ಬಂದಿದ್ದೀವಿ ಅಷ್ಟೇ.
Okay sir, thank you.
ಈಗೆಲ್ಲ ಮಕ್ಕಳು ಚೆನ್ನಾಗಿದ್ದಾರೆ, ಏನು ಅಂತ ಅದು ತೊಂದರೆ ಇಲ್ಲ. ಒಂದೆರಡು ಮಕ್ಕಳಿಗೆ ಜ್ವರ ಇದೆ, ಅವರೆಲ್ಲ ಸರಿಯಾಗುವಂಥದ್ದಿದ್ದಾರೆ. ಈಗ ಇಲ್ಲಿ ಬಂದ ಮೇಲೆ ಎಲ್ಲ ಡಾಕ್ಟ್ರು ಕೇರ್ ತಗೊಳ್ತಾ ಇದ್ದಾರೆ. ಒಂದು ಆರಾಮಾಗಿ ತಂದೆ ತಾಯಿಗೂ ಧೈರ್ಯ ಕೊಟ್ಟು ನಾನು ಮಕ್ಕಳನ್ನೆಲ್ಲ ಮಾತಾಡಿಸಿ ಬಂದಿದ್ದೇನೆ, ಏನೂ ಆಗೋದಿಲ್ಲ ನನ್ನ ಭರವಸೆ.
Yes sir, thank you. ಇವರೇ ಸೈಡ್ ಬರ್ರಿ, ಇವರೇ ಈ ಕಡೆ ಬನ್ನಿ. ಅಣ್ಣ, ಒಂಚೂರು ಸೈಡ್ ಬರೋಣ.
ಅಲ್ಲಿ ಅಲ್ಲಿ ಬೇಡ, ಅಲ್ಲಿ ಬಂದಿದೆ ಡಾಕ್ಟರ್ ಇಲ್ಲ ಇಲ್ಲ. ಒಳ್ಳೇದಾಯ್ತು ಬಂದಿದ್ದು, ಆಲ್ಮೋಸ್ಟ್ ಒಳ್ಳೇದಾಗಿದೆ. ಎಂತಾಯ್ತು ಮಾರಾಯ? ಏನಾಯ್ತು? ಆರಾಮಿದೀಯಾ? ಆಗ ಏನು ತೊಂದರೆ ಇಲ್ಲ, ಡಾಕ್ಟರ್ ಇಲ್ಲೇ ಇದ್ದಾರೆ.
ಪೊಸಿಷನ್ ಹೇಗಿದೆ?
ಕಂಟ್ರೋಲ್ ಆಗಿಲ್ಲ. ಎಲ್ಲ ಟ್ರೀಟ್ಮೆಂಟ್ ಮಾಡಿದ್ರು. ಮಾಡಿ ಮಲ್ಲಿಗೆ ಎದ್ದು ಮತ್ತೆ ಸಡನ್ ವಾಮಿಟ್ ಆಯ್ತು.
ಈಗ ಆರಾಮಿದ್ದಾಳ ಅವಳು. ಮುಖ ನೋಡಿದ್ರೆ ಗೊತ್ತಾಗತ್ತೆ, ಮುಖದಲ್ಲಿ ಕಳೆ ಬಂದಿದೆ ಅಂದ್ರೆ ಸರಿಯಾಗಿದ್ದಾಳೆ ಅಂತ ಅರ್ಥ. ಅವ್ರಿಗೆ ಮಾತ್ರ ಆಗಿದೆ.
ಅಲ್ಲ, 14 ಜನಕ್ಕೆ ಹಾಕಿದ್ದಾರೆ ಸರ್.
ಹಾಂ
100 ಜನಕ್ಕೆ ಏನಾಗಿಲ್ಲ, 11 ಜನಕ್ಕೆ ಆಗಿದೆ.
ಹಾಂ,
ಬಟ್ ಸ್ವಲ್ಪ ಲೂಸ್ ಮೋಷನ್ ಇರೋದ್ರಿಂದ ವಾಟರ್ ಇರ್ಬೋದು ಅಂತೇಳಿ ಅದನ್ನು ಟೆಸ್ಟಿಗೆ ಕಳಿಸಿದ್ವಿ.
ಎರಡು ಮಾಡಿದ್ದೀರಲ್ವಾ?
ಎರಡು ಟೆಸ್ಟಿಗೆ ಕಳಿಸಿದ್ವಿ.
ಅಲ್ಲಿ ಏನೇನು ಫುಡ್ ಇದೆ ಅದನ್ನು ಕಳಿಸಿ, ಫುಡ್ ಏನಿದೆ ಅದನ್ನು ಕಳಿಸಿ.
ಅದು ಕಳಿಸ್ಬೋದು.
ಅದು ಅವತ್ತು ಏನೇನು ಊಟ ಮಾಡಿದ್ದಾರೆ.
ಅದು ಅದೇ ಸರ್, 8ನೇ ತಾರೀಕು ಓಪನ್ ಮಾಡಿದ್ರು. ಈ ಬಾಟ್ಲಿ ಏನು ಹಾಕಿದ್ರು ಅವರು 2ನೇ ತಾರೀಕು ಹಾಕಿದ್ರು ಸರ್. 2ನೇ ತಾರೀಕು 5 ಜನಕ್ಕೆ ಹಾಕಿದ್ರು, ಅವಾಗ ಏನಾಗಿಲ್ಲ.
ಹಾಂ,
8ನೇ ತಾರೀಕು ಹಾಕಿದಾಗ ಒಂದು 14 ಜನದಲ್ಲಿ 11 ಜನಕ್ಕೆ
ಯಾರು ಹಾಕ್ತಾರೆ ಬಂದು?
ಸಿಸ್ಟರ್ ಸರ್, ಸಿಸ್ಟರ್ ಮತ್ತು
ಪಾಪ ಮಕ್ಕಳು ಮಾರ ಮಕ್ಕಳಲ್ಲ.
ಡಿಹೈಡ್ರೇಷನ್ ಆಗಿದೆ ಸರ್. ಎಲ್ಲರಿಗೂ ನಾವು ಮಧ್ಯಾಹ್ನ.
ಇಲ್ಲೇನಂದ್ರೆ ಸಣ್ಣ ಸಣ್ಣ ಮಕ್ಕಳಲ್ಲ ಮಾರ್ರೆ, ಅದೇ ಭಯ ಆಗತ್ತೆ ಅವಕ್ಕೆಲ್ಲ. ಮತ್ತೇನಾದ್ರು ಇವಾಗ ಅಡ್ಡಿಲ್ಲ, ಇದಾಗಿದ್ದಾರೆ. ಏನೆಲ್ಲ ಹೇಗಿದೆ?
ಪರವಾಗಿಲ್ಲ ಸರ್, ವೈಟಲ್ ಸ್ಟೇಬಲ್ ಇದೆ, BP maintained ಇದೆ.
ನೋ ಪ್ರಾಬ್ಲಮ್. ಹ್ಞೂ ಹ್ಞೂ
ಆನ್ ಗೋಯಿಂಗ್ ವಾಮಿಟಿಂಗ್, ಲೂಸ್ stools ಇರೋರಿಗೆ ಫ್ಲೂಯಿಡ್ಸ್ ಹಾಕಿದ್ದೀನಿ.
ಹ್ಞೂ
ನೋಡ್ಬೇಕು ಸರ್, ಟೈಮ್ ಬೇಕು.
ಹ್ಞೂ
ಇನ್ವೆಸ್ಟಿಗೇಷನ್ಸ್ ಕಳಿಸ್ತಾ ಇದ್ದೀನಿ.
ಎಲ್ಲ ಕಳಿಸಿದ್ದಾರೆ ಎಲ್ಲರೂ.
ಹಾಂ.
ಹೌದೌದು. ಹ್ಞೂ ಸರಮ್ಮ ಗೊತ್ತಾಗತ್ತೆ, ಮಕ್ಕಳಲ್ಲ ಫುಡ್ ಪಾಯ್ಸನ್ ಆದಾಗ ವಾಂತಿ ಆಗುತ್ತೆ, ಭೇದಿ ಆಗುತ್ತೆ, ಅವ್ರಿಗೆ ಸುಸ್ತಾಗ್ಬಿಡ್ತಾರೆ.
ಅದ ಫುಡ್ ಪಾಯ್ಸನ್ ಆದಾಗ ಸ್ವಲ್ಪ ಆಗುತ್ತೆ. ಇದು ಹಾಕಿದಾರೆ, ಫುಡ್ ಹಾಕಿದಾರೆ. ಇಲ್ಲಿ ಬರ್ತದೆ, ಜಾಗ ಮಾಡಿ.
ಈಗ ಸರಿ ಆಗ್ತದೆ ಬಿಡಮ್ಮ. ಹ್ಞೂ
ಇಲ್ಲಿ ಬರ್ತದೆ, ಜಾಗ ಮಾಡ್ಕೊಳ್ಳಿ.
ಒಳ್ಳೆ ಪಿಕಪ್ ಆಗ್ಯಾಳ ಈಗ. ಅಲ್ಲ, ಜ್ವರ ಇದೆ ಮಗ? ಏನಿಲ್ಲ, ಸ್ವಲ್ಪ ಇದೆ ಜ್ವರ ಇದೆ, ಸ್ವಲ್ಪ ಜ್ವರ ಇದೆಯಲ್ಲ ಅಲ್ಲ? ಎಂತಮ್ಮ? ಹಾಂ, ಏನ್ ಸಮಾಚಾರ? ಹೆಸರೆಂತ? ಹಾಂ, ದಿತೀಕ್ಷಾ. ದಿತೀಕ್ಷಾ, ಅಬ್ಬಾ, ಏಳು ಪರವಾಗಿಲ್ಲ, ಪಿಕಪ್ ಆಗಿಲ್ಲ. ಹಿಂಗೆ ಎಂತ ವಾಂತಿ ಭೇದಿ ಆಯ್ತಾ? ವಾಂತಿ ಭೇದಿ ಆಗಿಲ್ಲ? ಹೌದಾ? ಸುಮ್ಮನೆ ಬನ್ನಿ ಮತ್ತೆ. ಹಾಂ, ಗೊಂಬೆ ಮರತೆ.
ಇವ್ರೆ ಸೈಡ್ ಬರ್ರಿ, ಇವ್ರೆ ಈ ಕಡೆ ಬನ್ನಿ. ಸುಮ್ಮನೆ ಆಯ್ತು. ಅಣ್ಣ ಒಂಚೂರು ಸೈಡ್ ಬರೋಣ. ಸಾಹೇಬ್ರೆ.